ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ರಾಜ್ಯ ಸರ್ಕಾರ ಬೆಲೆ ಏರಿಕೆ ಖಂಡಿಸಿ ತುಮಕೂರು ಜಿಲ್ಲಾ ಕಚೇರಿ ಮುಂದೆ ಬಿಜೆಪಿ ನಾಯಕರು ಹಾಗೂ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಕಾಂಗ್ರೆಸ್ ಸರ್ಕಾರ ತೊಲಗುವವರೆಗೂ ಹೋರಾಟ ಎಂದು ಘೋಷಣೆ ಕೂಗಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ರೇಷನ್ ಧಾರಣೆ, ರೇಷನ್ನು ಇವತ್ತು ಸಾಮಾನ್ಯ ಜನ ಕೊಂಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅದ್ರ ಮೇಲೆ ಟ್ಯಾಕ್ಸು.
ನಗರದ ಜಿಲ್ಲಾ ಕಚೇರಿ ಮುಂದೆ ಬಿಜೆಪಿ ಶಾಸಕರು ಪ್ರತಿಭಟನೆ ನಡೆಸಿ ನಂತರ ಮಾತನಾಡಿದ ಶಾಸಕ ಸುರೇಶ್ ಗೌಡ ಅವರು, ಸಿದ್ದರಾಮಯ್ಯ ಸರ್ಕಾರ ಬಂದಾಗಿನಿಂದಲೂ ಬೆಲೆ ಏರಿಕೆಯಾಗಿದೆ. ಕಾಂಗ್ರೆಸ್ ಸರ್ಕಾರ ಬಂದು 2 ವರ್ಷವಾಯಿತು. 2 ಬಜೆಟ್ ಮಂಡಿಸಿದ್ದಾರೆ. 2 ಬಜೆಟ್ನಲ್ಲಿ ರಾಜ್ಯ ಸರ್ಕಾರ ಸುಭಿಕ್ಷವಾಗಿದೆ ಎಂದು ಬುರುಡೆ ಬಿಡುತ್ತಿದೆ. ಇಡೀ ಕರ್ನಾಟಕವನ್ನ ಗಾಲಿ ಚೇರು ಮೇಲೆ ಇಟ್ಟು ತಳ್ಳಿಕೊಂಡು ಹೋಗುವ ಹಾಗೆ ಮಾಡಿದ್ದಾರೆ. ಕರ್ನಾಟಕ ಕಂಡ ದುರಂತ ಸಿಎಂ ಅಂದರೆ ಅದು ಸಿದ್ದರಾಮಯ್ಯ. ಭಾಗ್ಯಗಳು ಕರ್ನಾಟಕದ ಆರ್ಥಿಕ ಸುಧಾರಣೆ ಮಾಡಿದೆ ಎಂದು ಬಜೆಟ್ ಪುಸ್ತಕದಲ್ಲಿ ಬರೆದುಕೊಂಡು ಜನರಿಗೆ ಮಕ್ಬಲ್ ಟೋಪಿ ಹಾಕುತ್ತಿದ್ದಾರೆ. ಗಾಳಿಯನ್ನ ಬಿಟ್ಟು ಇನ್ನೆಲ್ಲದಕ್ಕೂ ಬೆಲೆ ಏರಿಕೆ ಮಾಡಿರುವುದು ಅವರ ಸಾಧನೆ ಎಂದು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಸಿದ್ದರಾಮಯ್ಯ ಅವರ ವಿರುದ್ಧ ವಾಗ್ದಾಳಿ ನಡೆಸಿದರು.
ಆತ್ಮೀಯರೇ, ಇವತ್ತು ಇಡೀ ರಾಜ್ಯದಾದ್ಯಂತ ಜಿಲ್ಲಾ ಕಚೇರಿಯ ಮುಂದೆ, ತಾಲೂಕು ಕಚೇರಿಯ ಮುಂದೆ ಇವತ್ತು ನಾವು ಭಾರತೀಯ ಜನತಾ ಪಕ್ಷ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಸರ್ಕಾರ ಬಂದು 2 ವರ್ಷಗಳನ್ನ ಇನ್ನೂ ತುಂಬಿಸಿಲ್ಲ. ಸಿದ್ದರಾಮಯ್ಯನವರು 2 ಬಜೆಟ್ಗಳನ್ನು ಮಂಡಿಸಿದ್ದಾರೆ. 2 ಬಜೆಟ್ನಲ್ಲೂ ಕೂಡ ಕರ್ನಾಟಕ ರಾಜ್ಯ ಸುಭಿಕ್ಷವಾಗಿದೆ, ಸುಭದ್ರವಾಗಿದೆ, ಶಕ್ತಿಶಾಲಿಯಾಗಿದೆ ಅಂತೇಳಿ ಬುರುಡೆ ಭಾಷಣಗಳನ್ನ ಅಸೆಂಬ್ಲಿಯಲ್ಲಿ ಮಾತಾಡಿರೋದನ್ನ ನೀವೆಲ್ಲ ನೋಡಿದ್ದೀರಾ. ಇವತ್ತು ಸರ್ಕಾರದ ಪರಿಸ್ಥಿತಿ ಏನಪ್ಪ, ಹೇಗಿದೆಯಪ್ಪ ಅಂತ ಹೇಳಿದ್ರೆ, ವಿಷ ತಗೊಳಕ್ಕೂ ಸರ್ಕಾರದಲ್ಲಿ ಕಾಸಿಲ್ಲ. ಆ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೂತಿದೆ. ಸಿದ್ದರಾಮಯ್ಯನವರು ಪಾಪ ಕಾಲ್ ಮುರ್ಕೊಂಡು ಗಾಲಿ ಚೇರಲ್ಲಿ ಕೂತಿದ್ದಾರೆ. ಅವರು ಬೇಗ ಗುಣಮುಖರಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆದರೆ ಇಡೀ ಕರ್ನಾಟಕವನ್ನ ಗಾಲಿ ಚೇರ್ ಮೇಲೆ ಕುಣಿಸಿ ತಳ್ಕೊಂಡು ಹೋಗುವಂತ ಪರಿಸ್ಥಿತಿಗೆ ಇವತ್ತು ಸಿದ್ದರಾಮಯ್ಯನವರು ತಂದಿದ್ದಾರೆ ಅಂತ ಹೇಳಿದ್ರೆ, ಇಂಥ ಒಬ್ಬ ದುರಂತ ಮುಖ್ಯಮಂತ್ರಿಯನ್ನ ನಾವು ಇತಿಹಾಸದಲ್ಲಿ ನೋಡಿರ್ಲಿಲ್ಲ. ಸಿದ್ದರಾಮಯ್ಯನವರು ಯಾವಾಗಲೂ ಹೇಳ್ತಿರ್ತಾರೆ, ನಾನು ಅತ್ಯಂತ ಹೆಚ್ಚಿನ ಬಾರಿ ಬಡ್ಜೆಟ್ ಮಂಡಿಸಿರುವಂತ ಒಬ್ಬ ಮುಖ್ಯಮಂತ್ರಿ, ನಾನು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ದಾಖಲೆಯನ್ನ ಬರಿತೇನೆ, ಹೆಚ್ಚು ವರ್ಷ ಆಡಳಿತವನ್ನ ಮಾಡಿರುವಂತ ಮುಖ್ಯಮಂತ್ರಿ ಅಂತೇಳಿ. ನಾನು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳಕ್ ಇಷ್ಟಪಡ್ತೇನೆ, ನೀವೊಬ್ಬ ದುರಂತ ಮುಖ್ಯಮಂತ್ರಿ, ಕರ್ನಾಟಕ ಕಂಡಂತ ಒಬ್ಬ ದುರ್ಬಲ ಮುಖ್ಯಮಂತ್ರಿ, ಒಬ್ಬ ಭ್ರಷ್ಟ ಮುಖ್ಯಮಂತ್ರಿ. ಕರ್ನಾಟಕವನ್ನ ಇಡೀ ದೇಶದಲ್ಲಿ 3ನೇ ಸ್ಥಾನದಲ್ಲಿದ್ದಂಥ ಕರ್ನಾಟಕವನ್ನ 30ನೇ ಸ್ಥಾನಕ್ಕೆ ತಳ್ಳಿರುವಂತ ಒಬ್ಬ ಮುಖ್ಯಮಂತ್ರಿ ಯಾರಾದ್ರೂ ಕರ್ನಾಟಕದಲ್ಲಿದ್ದಾರೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಭಾಷಣ ಮಾಡ್ತಿರ್ತಾರೆ, ಯಾವುದು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾರೇ ಒಬ್ರು ಮುಖ್ಯಮಂತ್ರಿಗಳು ತಮ್ಮ ಹೊಗಳಿಕೆಗಳನ್ನ ಬಡ್ಜೆಟ್ ಅಲ್ಲಿ ಹೇಳ್ತಾ ಇರಲಿಲ್ಲ. ಇವತ್ತು ಯಾರೋ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕ್ ಖರ್ಗೆ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಂಥವನು ಏನೋ ಒಂದು ಬ್ಲಾಗ್ ಅಲ್ಲಿ ಹಾಕೊಂಡ್ರೆ ಈ ಭಾಗ್ಯಗಳು ಕರ್ನಾಟಕ ರಾಜ್ಯದ ಆರ್ಥಿಕ ಸುಧಾರಣೆಯನ್ನ ಮಾಡಿದೆ ಅಂತೇಳಿ ಯಾರೋ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಬರೆದಿರೋದನ್ನ ಬಡ್ಜೆಟ್ ಬುಕ್ ಅಲ್ಲಿ ಹಾಕಿ ಕರ್ನಾಟಕ ಜನಕ್ಕೆ ಮಕ್ಮಲ್ ಬೂದಿಯನ್ನ ಎರಚ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಏನಾಗಿದೆಯಪ್ಪ 2 ವರ್ಷದಲ್ಲಿ ಅಂತ ಹೇಳಿದ್ರೆ, 2 ಬಾರಿ ಹಾಲಿನ ದರ ಹೆಚ್ಚಿರೋದು, ಹೆಚ್ಚಿಗೆ ಮಾಡಿರೋದು, 2 ಸಲ ಕರೆಂಟ್ ಬಿಲ್ಲನ್ನ ಜಾಸ್ತಿ ಮಾಡಿರೋದು, 2 ಸಲ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡಿರುವಂಥದ್ದು, 2 ಸಲ ವಿಸ್ಕಿ ಮತ್ತೆ ಬಾಟ್ಲಿಗಳನ್ನು ಅಬಕಾರಿ ಇಲಾಖೆಯಲ್ಲಿ 2 ಸಲ ಜಾಸ್ತಿ ಮಾಡಿರುವಂಥದ್ದು. ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ತಲೆಗೆ ಗಾಳಿ ಕಸದ ಮೇಲಿಂದ ಹಿಡಿದು, ಹಾಲಿನಿಂದ ಹಿಡಿದು, ರಾಜ್ಯದ ನೀರಿನಿಂದ ಹಿಡಿದು ಜನಸಾಮಾನ್ಯರು ಯಾರು ಉಪಯೋಗಿಸ್ತಾರೆ ಎಲ್ಲದ್ರ ಮೇಲೆ ರೈತರಿಗೆ ಬಡವರಿಗೆ ಬರೆ ಎಳೆದು ಬಿಟ್ಟಿದ್ದಾರೆ. ಗಾಳಿಗೊಂದು ಬಿಟ್ಟು ಎಲ್ಲದಕ್ಕೂ ತೆರಿಗೆ ಹಾಕಿರುವಂಥ ಸರ್ಕಾರ. ಇಂಥ ಭ್ರಷ್ಟ ಸರ್ಕಾರವನ್ನ ಕರ್ನಾಟಕ ರಾಜ್ಯ ಇತಿಹಾಸದಲ್ಲಿ ನೋಡಿರಲಿಲ್ಲ. 75 ವರ್ಷ ಸ್ವಾತಂತ್ರ್ಯ ಬಂದು 77 ವರ್ಷದ ಇತಿಹಾಸದಲ್ಲಿ ಇಂಥ ಭ್ರಷ್ಟ ಸರ್ಕಾರವನ್ನ, ಇಂಥ ನಾಲಾಯಕ್ ಸರ್ಕಾರವನ್ನ ನಾವು ನೋಡಿರ್ಲಿಲ್ಲ.
ಅಧಿಕಾರಿಗಳ ಭ್ರಷ್ಟಾಚಾರಕ್ಕೆ ಶಾಸಕ ಸುರೇಶ್ ಗೌಡ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ತುಮಕೂರು ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕ ಗೌರಿಶಂಕರ್ ಆರೋಪಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೂಳೂರಿನ ಅಮಾನಿ ಕೆರೆ ವಾರ್ಷಿಕ ನಿರ್ವಹಣಾ ಕಾಮಗಾರಿ ಎಸ್ಸಿಗೆ ಅಂತ ಬರೆದಿದ್ದಾರೆ, ಆದ್ರೆ ಅವರಿಗೆ ಕೊಟ್ಟಿಲ್ಲ. ಅಧಿಕಾರಿಗಳನ್ನ ಕೇಳಿದ್ರೆ ತಪ್ಪಾಗಿದೆ ಕ್ಷಮಿಸಿ ಅಂತಾರೆ. ನಮ್ಮ ಟ್ಯಾಕ್ಸ್ ದುಡ್ಡನ್ನ ಅಧಿಕಾರಿ ಲೂಟಿ ಮಾಡೋಕೆ ಯಾರು ಕಾರಣ? ಬೆಂಕಿ ಇಲ್ಲದೆ ಹೊಗೆ ಬರೋಲ್ಲ, ಇದಕ್ಕೆ ಕಾರಣ ಯಾರು? ಸನ್ಮಾನ್ಯ ಸುರೇಶ್ ಗೌಡ, ನಿಮ್ಮ ತಾಲೂಕಿನಲ್ಲಿ ಭ್ರಷ್ಟಾಚಾರ ಆದ್ರೂ ನಿಮಗೆ ಕಾಣ್ತಿಲ್ವಾ? ಗೊತ್ತಿದ್ದು ಮೌನವಾಗಿದ್ಯಾ? ದಾಖಲೆಗಳ ಸಮೇತ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದನ್ನ ಮುಖ್ಯಮಂತ್ರಿಗಳು, ಗೃಹ ಸಚಿವರಿಗೆ, ಲೋಕಾಯುಕ್ತಕ್ಕೆ ದೂರು ನೀಡ್ತೀನಿ. ಭ್ರಷ್ಟ ಅಧಿಕಾರಿಗಳನ್ನ ನಮ್ಮ ಜಿಲ್ಲೆಯಿಂದ ಓಡಿಸಬೇಕು. ಇದಕ್ಕೆ ಕಾರಣ ಆದವರು ಯಾರು ಎಂದು ತನಿಖೆ ಆಗಬೇಕು. ಯಾವ ರಾಜಕಾರಣಿಗಳು ಶಾಮೀಲಾಗಿದ್ದಾರೆ ಅನ್ನೋದು ತನಿಖೆ ಆಗಬೇಕು. ನಾನು ಸಿಎಂಗೆ ಹೇಳಿ ತನಿಖೆ ಮಾಡಿಸೇ ಮಾಡಿಸ್ತೀನಿ ಎಂದು ಹಾಲಿ ಶಾಸಕ ಸುರೇಶ್ ಗೌಡ ವಿರುದ್ಧ ಮಾಜಿ ಶಾಸಕ ಗೌರಿಶಂಕರ್ ಸುದ್ದಿಗೋಷ್ಠಿಯಲ್ಲಿ ಗುಡುಗಿದ್ದಾರೆ.
ರೂಪಾಯಿ ಮೈನರ್ ಇರಿಗೇಷನಲ್ಲಿ ದುಡ್ಡು ಬರ್ತದೆ ಸರ್ಕಾರದಿಂದ. ಇಲ್ಲಿ ನನ್ನ ಪ್ಲ್ಯಾನ್ ಇದು actually 27 head of the account 2702 ಇವತ್ತೇನು ನವಂಬರ್ ತಿಂಗಳಲ್ಲಿ ಜೀವ ಆಗ್ತದೆ. ಕಾಮನಾಗೆಲ್ಲ ಒಂದೊಂದು ತಾಲೂಕು ಒಂದೊಂದು ಕೋಟಿ ಹಂಗೆ ಸುಮಾರು ನಮ್ಮ ತುಮಕೂರು ಜಿಲ್ಲೆಗೆ 8ರಿಂದ 10 ಕೋಟಿ ದುಡ್ಡು ಬಂದಿರಬೇಕು ಅಂತ ಕಾಣಿಸ್ತದೆ. ನಮ್ಮ ತಾಲೂಕಿಗೆ, ತುಮಕೂರು ಕ್ಷೇತ್ರಕ್ಕೆ, ವಿಧಾನಸಭಾ ಕ್ಷೇತ್ರಕ್ಕೆ, ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರಕ್ಕೆ 1 ಕೋಟಿ ದುಡ್ಡು ಬಂದಿದೆ. ಇಲ್ಲಿ ಭಾಳ ಅದ್ಭುತವಾದಂಥದ್ದು ಕೆಲಸ ಏನಂದರೆ ಅಧಿಕಾರಿಗಳು ಪಾಪ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಬ್ರು ಅವರಿಲ್ಲಿ ನಮ್ಮಲ್ಲಿ ಮೈನರ್ ಇರಿಗೇಷನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೂಡ್ಲಿಗಿರಿಯಪ್ಪ ಅಂತ ಒಬ್ಬರಿದ್ದಾರೆ ಅಧಿಕಾರಿಗಳು. ಮತ್ತು ಏಡಬಲಿ ಒಬ್ಬ ತಿಪ್ಪೇಸ್ವಾಮಿ ಅಂತಿದ್ದಾರೆ. ಮತ್ತು ಇನ್ನೊಬ್ಬರು ಆಫೀಸಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸಲ್ಲಿ ಕೆಲಸ ಮಾಡುವಂಥ ಒಬ್ಬ ಮಧು ಅಂತೇಳಿ, ಮತ್ತು ಇನ್ನೊಬ್ಬ ಹುಡುಗ ಸಿದ್ದಪ್ಪ ಅಂತೇಳಿ, ಮತ್ತು AW ಹತ್ರ ಕೆಲಸ ಮಾಡುವಂಥ ಒಬ್ಬ ಸಂತೋಷ್ ಅಂತೇಳಿ, ಇವರೆಲ್ಲ ಕೂಡ ಕೈ ಜೋಡಿಸಿ ಏನು ಮಾಡ್ತಾರೆ, ಜೀವ ಅದಾದಮೇಲೆ ಪುಣ್ಯಾತ್ಮರು ಪಾಪ ಅದಕ್ಕೆ 1 ಕೋಟಿ ರೂಪಾಯಿ ಟೆಂಡ್ರ್ ಕರೀತಾರೆ. ಟೆಂಡ್ರ್ ಯಾವತ್ತು ಕರೀತಾರೆ? ನಿಮಗೆ ಡೇಟ್ ಕೊಟ್ಬಿಡ್ತೀನಿ. ವರ್ಕ್ ಆರ್ಡರ್ ಕೊಡ್ತಾರೆ ಅವರಿಗೆ. ಲಿಂಗರಾಜು ಅಂತ ಕಂಟ್ರಾಕ್ಟ್ರು, ಲಿಂಗರಾಜು ಅಂತೇಳಿ ಕಂಟ್ರಾಕ್ಟ್ರಿಗೆ 12ನೇ ತಾರೀಕು 3ನೇ ತಿಂಗಳು 2025ನೇ ಇಸ್ವಿ, ಅಂದರೆ ಮೊನ್ನೆ ಮಾರ್ಚಲ್ಲಿ. ಇದು ಡಾಕ್ಯುಮೆಂಟ್ ಅವರೇ ಎಕ್ಸಿಕ್ಯೂಟಿವ್ ಇಂಜಿನಿಯರು ಸರ್ಕಾರಕ್ಕೆ ಸಲ್ಲಿಸಿರೋವಂಥ ಡಾಕ್ಯುಮೆಂಟ್ ಇದು. 12ನೇ ತಾರೀಕು 3ನೇ ತಿಂಗಳು 2025ನೇ ಇಸ್ವಿ ಎಂದು ಲಿಂಗರಾಜು ಅನ್ನೋಂಥ ಒಬ್ಬ ಕಂಟ್ರಾಕ್ಟ್ರಿಗೆ ಟೆಂಡ್ರ್ ಕೂಗ್ತಾರೆ, ನಿಲ್ಲಿಸ್ಕೊಡ್ತಾರೆ ಆತನ. ಟೆಂಡ್ರಿಗೆ ಹೋಗ್ಬೇಕಾದಾಗ ಟೆಂಡ್ರಲ್ಲಿ 3 ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಒಬ್ಬ ವೆಂಕಟೇಗೌಡ ಅಂತೇಳಿ, ಒಬ್ಬ ಲಿಂಗರಾಜು ಅಂತೇಳಿ, ಇನ್ನೊಬ್ಬ ಯಾರು ವಿಶ್ವಾಸ, ಇನ್ನೊಬ್ಬರು ಯಾರೋ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಪುಣ್ಯಾತ್ಮರು ಎಕ್ಸಿಕ್ಯೂಟಿವ್ ಇಂಜಿನಿಯರು ಅವ್ರು ಇಲ್ಲೇನು ವಾಕ್ಯನ ಮಾತಾಡ್ತಾರೆ ಅಂದರೆ, ಯಾರು ಈಗ ಒಬ್ಬ ಕಂಟ್ರಾಕ್ಟ್ರು ಇನ್ನೊಬ್ಬನ ಹೋಗಿ ಮಾತಾಡಿದ್ರೆ ಅವ್ರು ಹೇಳೋದೊಂದೇ, ಏ ನಮ್ಮ ಸರ್ಕಾರ ಇದೆ, ಮಿನಿಸ್ಟ್ರ್ ಅವರೇ ಅನ್ನೋವಂಥ ಮಾತನ್ನು ಯಾವಾಗಲೂ ಅವ್ರು ಹೇಳ್ತಾರೆ ಅನ್ನೋಷ್ಟು ನನಗೆ ಒಂದಿಷ್ಟು ಕಂಪ್ಲೇಂಟ್ ಇದೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನು ಮಾಡ್ತಾರೆ, ಈಗ ಕ್ಲಾಸ್ 1 ಕಂಟ್ರಾಕ್ಟರ್ಗಳು ಏನು ಇವತ್ತು ಟೆಂಡ್ರ್ ಕೂಗಿರ್ತಾರೋ ಆ ಟೆಂಡ್ರ್ನಲ್ಲಿ ನಂಬರ್ 1 ಟೆಂಡರ್ ಆಗಿದ್ದಂಥ ವೆಂಕಟೇಗೌಡನ ಡಿಲೀಟ್ ಮಾಡ್ತಾರೆ. ವಿಶ್ವಾಸು ಲಿಂಗರಾಜು ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಅವರಲ್ಲಿ ಒಂದೊಂದು ಒಡಂಬಡಿಕೆ ಮಾಡ್ಕೊಂಡು ಲಿಂಗರಾಜು ಟೆಂಡರ್ ನಿಲ್ಲಿಸ್ತಾರೆ. ನಿಲ್ಲಿಸಲಿ, ವಿತೌಟ್ ಯಾವುದು ಒಂದು ಲೆಟರ್ ತಗೊಂಡಂಗೆ ಅಥವಾ ಅವ್ರದ್ದು ಯಾವ್ದು ನ್ಯೂನತೆ ಇಲ್ಲ. ಅವರು ಸುಮಾರು 20-25 ಕೋಟಿ ರೂಪಾಯಿ ಕೆಲಸ ಮಾಡಿರೋಂಥ ಒಬ್ಬ ಕ್ಲಾಸ್ 1 ಟೆಂಡರ್ ಕಂಟ್ರಾಕ್ಟರ್ನ ವೆಂಕಟೇಗೌಡ ಅನ್ನೋಂಥವ್ನ ಏಕಾಏಕಿ ಡಿಲೀಟ್ ಮಾಡ್ತಾರೆ. ಯಾರು ಕೇರೆ ಮಾಡಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಆಯ್ತು ಮಾಡಲಿ, ಅವ್ರೇನೋ ಕಮಿಟ್ಮೆಂಟ್ ಇರ್ತಾವೋ ಏನು ಮಾಡ್ತಾರೋ ಗೊತ್ತಿಲ್ಲ, ಅವ್ರ ಮನೆ ಹಣ ಹೋಗ್ತದೆ, ಮಾಡ್ಕೊಳ್ಳಿ.
ತುಮಕೂರು ನೂತನ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಸಿ ಗೋಪಾಲ್ ಅವರು ವರದಿ ಮಾಡಿಕೊಳ್ಳಲು ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಕೆವಿ ಅಶೋಕ್ ಅವರನ್ನ ಹೂಗುಚ್ಛ ನೀಡಿ ಭೇಟಿ ಮಾಡಿದರು. ತುಮಕೂರು ನೂತನ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಸಿ ಗೋಪಾಲ್ ಅವರು ವರದಿ ಮಾಡಿಕೊಳ್ಳಲು ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಕೆವಿ ಅಶೋಕ್ ಅವರನ್ನ ಹೂಗುಚ್ಛ ನೀಡಿ ಭೇಟಿಯಾದರು. ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಸಿ ಗೋಪಾಲ್ ಅವರು ಈ ಹಿಂದೆ ಬೆಂಗಳೂರು, ಮೈಸೂರು, ಹಾವೇರಿ ಸಿಐಡಿ, ಡಿಸಿಆರ್ಇ, ಸಿಸಿಬಿ ಹುಬ್ಬಳ್ಳಿಗಳಲ್ಲಿ ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ.
ಸತ್ತಿರುವ ಕೊಡಗು ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಸಾವಿಗೆ ನ್ಯಾಯ ಸಿಗಬೇಕು, ತಪ್ಪಿತಸ್ಥರ ವಿರುದ್ಧ ಎಫ್ಐಆರ್ ದಾಖಲಿಸಿ ಶಿಕ್ಷೆ ನೀಡಬೇಕು ಎಂದು ತುಮಕೂರು ಗ್ರಾಮಾಂತರ ಶಾಸಕ ತುಮಕೂರಿನಲ್ಲಿ ಆಗ್ರಹಿಸಿದ್ದಾರೆ. ವಿನಯ್ ಸೋಮಯ್ಯ ಆತ್ಮಹತ್ಯೆ ಪ್ರಕರಣದ ಬಗ್ಗೆ ತುಮಕೂರು ನಗರದಲ್ಲಿ ಪ್ರತಿಕ್ರಿಯಿಸಿದ ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಅವರು, ವಿನಯ್ ಸೋಮಯ್ಯ ಕೊನೆಯದಾಗಿ ಡೆತ್ ನೋಟ್ನಲ್ಲಿ ಇಬ್ಬರು ಶಾಸಕರ ಹೆಸರು ಬರೆದಿದ್ದಾರೆ. ಅವರು ಕೊನೆಯದಾಗಿ ಡೆತ್ ನೋಟ್ನಲ್ಲಿ ಬರೆದಿರುವವರ ಮೇಲೆ ಪೊಲೀಸರು ಎಫ್ಐಆರ್ ಹಾಕಬೇಕು. ಆದರೆ ಸಿದ್ದರಾಮಯ್ಯ ಅವರು ತಪ್ಪಿತಸ್ಥರನ್ನ ರಕ್ಷಣೆ ಮಾಡ್ತಿದ್ದಾರೆ. ಕಾನೂನಿನ ಪ್ರಕಾರ ಸರ್ಕಾರ ನಡೆದುಕೊಂಡು ಸತ್ತ ವ್ಯಕ್ತಿಗೆ ನ್ಯಾಯ ಕೊಡಿಸುವಂತೆ ತನಿಖೆ ಮಾಡಿಸಬೇಕು ಎಂದು ಆಗ್ರಹಿಸಿದರು.
ಇಲ್ಲ, ಸರ್ಕಾರ ನಾನು ಪತ್ರಿಕೆಯಲ್ಲಿ ಇವತ್ತು ಓದಿದೆ, ಇಬ್ಬರು ಶಾಸಕರ ಹೆಸರುಗಳನ್ನು ಉಲ್ಲೇಖ ಮಾಡಿ ಡೆತ್ ನೋಟಲ್ಲಿ ಸತ್ತಿದ್ದಾರೆ. ಯಾರು ಡೆತ್ ನೋಟಲ್ಲಿ ಬರೆದಿರ್ತಾರೋ ಲಾಸ್ಟ್ ಡೆತ್ ನೋಟಲ್ಲಿ ಅವ್ರ ಮೇಲೆ FIR ಆಗಬೇಕಾಗಿತ್ತು. ಈ ಸಿದ್ದರಾಮಯ್ಯನವರು ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಇವತ್ತು ಆಗ್ರಹ ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯನವ್ರಿಗೆ, ಇದು ಬಹಳ ದಿನ ನಡೆಯಲ್ಲ ಈ ದುರಹಂಕಾರ. ಯಾರು ತಪ್ಪಿಸ್ತಿದ್ದಾರೆ ಫಸ್ಟ್ FIR ರಿಪೋರ್ಟ್ನ FIR ಅಲ್ಲಿ ಅವರಿಬ್ಬರ ಹೆಸರನ್ನು ಸೇರಿಸಬೇಕು, ಆಮೇಲೆ ತನಿಖೆ ಮಾಡಬೇಕು, ಆಮೇಲೆ ಚಾರ್ಜ್ ಶೀಟ್ ಹಾಕಬೇಕಾದ್ರೆ ಅವ್ರು ತಪ್ಪಿತಸ್ಥರಲ್ಲ ಅಂದರೆ ಬಿಡಬೇಕು. ಕಾನೂನು ಪ್ರಕಾರ ಈ ಸರ್ಕಾರ ನಡ್ಕೋಬೇಕು. ಮತ್ತು ನಮ್ಮ ಯಾರು ಸತ್ತೋಗಿದಾನಲ್ಲ ಅವನಿಗೆ ನ್ಯಾಯ ಕೊಡಿಸ್ಬೇಕು ಸರ್ಕಾರ ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ.
ವಿನಯ್ ಸೋಮಯ್ಯ ಆತ್ಮಹತ್ಯೆಯನ್ನ ರಾಜಕೀಯ ದಾಳವಾಗಿ ಬಳಸಿಕೊಳ್ಳಲು ಬಿಜೆಪಿ ನಿರ್ಧರಿಸಿದೆ. ಕಾಂಗ್ರೆಸ್ ಶಾಸಕರಾದ ಎಎಸ್ ಪೊನ್ನಣ್ಣ, ಮಂತರ್ಗೌಡ ಮತ್ತು ಪೊನ್ನಣ್ಣ ಆಪ್ತ ಪೆನ್ನೇರ ಅವರ ಹೆಸರನ್ನ ಎಫ್ಐಆರ್ನಲ್ಲಿ ಸೇರಿಸಬೇಕೆಂದು ಪಟ್ಟು ಹಿಡಿದಿದೆ. ಪೊನ್ನಣ್ಣ ಮತ್ತು ಮಂತರ್ಗೌಡ ವಿರುದ್ಧ ಎಫ್ಐಆರ್ ರಿಜಿಸ್ಟರ್ ಆಗುವ ತನಕ ವಿನಯ್ ಅಂತ್ಯ ಸಂಸ್ಕಾರ ನೆರವೇರಿಸಲು ಮುಂದಾಗುವುದಿಲ್ಲ ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ವಿನಯ್ ಸಹೋದರ ವಿವೇಕ್ ಹೇಳಿದ್ದಾರೆ.
FIR ದಾಖಲು ಮಾಡಬೇಕು. ಫಿಕ್ಸರ್ಸ್ ಎಲ್ಲ ಗೊತ್ತಿರ್ತಾರೆ ಅವರಿಗೆ, ಸಾಮಾನ್ಯ ಜನ ಓಟ್ ಹಾಕಿದವರು ಅವ್ರಿಗೆ ಗೊತ್ತಿರಲ್ಲ, ಅವ್ರ ಸಮಸ್ಯೆ ಅಲ್ಲ ಅದು. ಯಾಕಂದ್ರೆ ಬೆಂಗಳೂರಿನಲ್ಲಿ ಇದ್ದವರು ಒಬ್ರು ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ದವರು, ಇನ್ನೊಂದು ಕೇಸ್ ಫಿಕ್ಸ್ ಮಾಡ್ಕೊಂಡು ಕಾಸು ಮಾಡ್ತಿದ್ದವರು, ಅವ್ರಿಗೆ ಕೊಡಗಿನ ಜನ ಎಲ್ಲಿ ಗೊತ್ತಿರ್ತಾರೆ? ಆದ್ರೆ ಈ ತರ ಬಂದಾದ ಕೂಡಲೇ FIR ಹಾಕ್ಸೋಂಥದ್ದು, ಹೆರಾಸ್ ಮಾಡೋದು, ಇದಕ್ಕೆ ಮಾತ್ರ ಅವ್ರಿಗೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂತಂದ್ರೆ ಅವ್ರ ಮೇಲೆ ಕಾನ್ಸ್ಟೇಬಲ್ ಇಂದ ಫೋನ್ ಮಾಡಿಸಿ 107 ಹಾಕ್ತಿದೀವಿ, ನಿಮಗೆ ರೌಡಿ ಶೀಟ್ ಓಪನ್ ಮಾಡ್ತಿದೀವಿ ಅಂತ ಯಾಕಾಗಿ ಕಾಲ್ ಮಾಡಿಸ್ತಾರೆ? ಇವ್ರಿಗೆ ಗೊತ್ತಿಲ್ಲ ಅಂತಂದ್ಮೇಲೆ ಈ ಕೇಸು ಇಷ್ಟು ಹಂಗಾದ್ರೆ ಕೊಡಗಿನಲ್ಲಿರುವಂತಹ ಪತ್ರಿಕೆಗಳನ್ನ ಅವ್ರು ಓದಲ್ವಾ? ಎಲ್ಲಾ ಪತ್ರಿಕೆಗಳಲ್ಲೂ, ಕೊಡಗಿನ ಮಾಧ್ಯಮಗಳಲ್ಲೂ ಈ ಒಂದು ಘಟನೆ ಸಂಭವಿಸಿದಾಗ ವಾಟ್ಸಪ್ ನಲ್ಲಿ ಪೊನ್ನಣ್ಣನ ಫೋಟೋ ಹಾಕಿ ಒಂದು ಟಾಯ್ಲೆಟ್ ಅನ್ನು ಫೋಟೋ ಹಾಕಿದ ಕೂಡಲೇ ಅಂತ ಸಂದೇಶದಲ್ಲಿ ಅವರು ಉಲ್ಲೇಖ ಮಾಡಿರುವಂತಹ ಇಬ್ಬರು MLAಗಳಾದಂತಹ ಪೊನ್ನಣ್ಣ, ಮಂತರ್ಗೌಡ ಹಾಗೂ ಇನ್ನೊಬ್ಬ ಹರೀಶ್ ಪೂವಯ್ಯ, ಜೊತೆಗೆ ತೆನ್ನೀರ ಮೈನಾ, ಈ ನಾಲ್ಕು ಜನರ ವಿರುದ್ಧನೂ ಕೂಡ FIR ಮಾಡಬೇಕು. ನಿನ್ನೆ ಬೆಳಗ್ಗೆ ಅವರ ಕುಟುಂಬದವರು ಬೆಂಗಳೂರಿನಲ್ಲಿ DCP Devaraj ಎದುರುಗಡೆ ಕೊಟ್ಟಿರುವಂತಹ ದೂರಿನಲ್ಲಿ ಸ್ಪಷ್ಟವಾಗಿ ಸಬ್ಜೆಕ್ಟ್ ನಲ್ಲೇ ಉಲ್ಲೇಖ ಮಾಡಿದ್ದಾರೆ ಈ ನಾಲ್ಕು ಜನರ ಹೆಸರನ್ನ. ಇಷ್ಟಾಗಿಯೂ ಕೂಡ ತೆನ್ನೀರ ಮೈನನ್ ಬಗ್ಗೆ ಮಾತ್ರ FIR ಹಾಕಿ ಇತರರು ಅಂತ ಹೇಳಿ ಉಳಿದವರ ಹೆಸರನ್ನ ಯಾಕೆ ಕೈ ಬಿಟ್ಟಿದ್ದಾರೆ? ಹಾಗಾಗಿ ಈ ಇಷ್ಟೂ ಜನರ ಹೆಸರನ್ನ ಸೇರಿಸಿ FIR ಮಾಡುವವರೆಗೂ ಕೂಡ
2025-26ನೇ ಸಾಲಿನ ಶೈಕ್ಷಣಿಕ ವರ್ಷದ ಅವಧಿ ಮತ್ತು ರಜೆ ದಿನಗಳ ವೇಳಾಪಟ್ಟಿಯನ್ನು ಶಿಕ್ಷಣ ಇಲಾಖೆ ಬಿಡುಗಡೆ ಮಾಡಿದೆ. 2025ರ ಏಪ್ರಿಲ್ 11ರಿಂದ ಬೇಸಿಗೆ ರಜೆ ಆರಂಭವಾಗಿ ಮೇ 29ರಿಂದ ಶಾಲೆಗಳು ಪುನರಾರಂಭವಾಗಲಿದೆ. ಮೇ 29ರಿಂದ ಸೆಪ್ಟೆಂಬರ್ 19ರವರೆಗೆ ಮೊದಲ ಅವಧಿ ಮತ್ತು ಅಕ್ಟೋಬರ್ 8ರಿಂದ 2026ರ ಏಪ್ರಿಲ್ 10ರವರೆಗೆ ಎರಡನೇ ಅವಧಿಯಲ್ಲಿ ಶಾಲೆಗಳು ಕರ್ತವ್ಯ ನಿರ್ವಹಿಸಲಿವೆ. ಸೆಪ್ಟೆಂಬರ್ 20ರಿಂದ ಅಕ್ಟೋಬರ್ 7ರವರೆಗೆ ದಸರಾ ರಜೆ ಇರಲಿದೆ. ಏಪ್ರಿಲ್ 14ರಿಂದ ಅಂಬೇಡ್ಕರ್ ಜಯಂತಿ ಆರಂಭಿಸುವುದು ಕಡ್ಡಾಯಗೊಳಿಸಿದೆ. ಶಿರಾ ದೊಡ್ಡಕೆರೆ ಸಮೀಪ ನೀರಿನ ಸಂಸ್ಕರಣಾ ಘಟಕದ ಕಟ್ಟಡ ನಿರ್ಮಾಣಕ್ಕೆ ಶಿರಾ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಶಂಕುಸ್ಥಾಪನೆ ನೆರವೇರಿಸಿದರು. ಶಿರಾ ನಗರ ವೇಗವಾಗಿ ಬೆಳೆಯುತ್ತಿದ್ದು, ನೀರಿನ ಸಮಸ್ಯೆ ಬಾರದಂತೆ ಪರಿಪೂರ್ಣವಾಗಿ ಸುಮಾರು 15,000 ಮನೆಗಳಿಗೆ ನೀರನ್ನ ಕಲ್ಪಿಸುವ ಸಲುವಾಗಿ ಇಂದು ಶಿರಾ ದೊಡ್ಡಕೆರೆ ಹತ್ತಿರ ನೀರಿನ ಸಂಸ್ಕರಣಾ ಘಟಕ ಕಟ್ಟಡದ ಶಂಕುಸ್ಥಾಪನೆ ನೆರವೇರಿಸಲಾಗಿದೆ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಿರಾ ನಗರಸಭೆ ಅಧ್ಯಕ್ಷರಾದ ಜಿಶಾನ್ ಮೊಹಮ್ಮದ್, ನಗರಸಭೆ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್, ನಗರಸಭೆ ಕಮಿಷನರ್ ರುದ್ರೇಶ್, ಸದಸ್ಯರಾದ ಮಜರ್ ಖಾನ್, ನಗರಸಭೆ ಸದಸ್ಯರಾದ ರಫಿವುಲ್ಲಾ, ಮುಖಂಡರಾದ ವಜರಹಳ್ಳಿ ರಮೇಶ್ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಸರಬರಾಜು ಮಾಡೋದಕ್ಕೋಸ್ಕರ ಸರ್ಕಾರದಿಂದ ಒಂದು ಯೋಜನೆಯನ್ನು ತಂದಿದೆ, ಅಮೃತ್ ಅಂತಕ್ಕಂಥ ಯೋಜನೆ. ಆ ಯೋಜನೆ ಮುಖೇನ ಹೆಚ್ಚುವರಿಯಾಗಿರ್ತಕ್ಕಂಥ ಜನಸಂಖ್ಯೆಗೆ ನೀರು ಕೊಡೋದಕ್ಕೋಸ್ಕರ ಪಂಪ್ ಹೌಸನ್ನು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಸಾಂಕೇತಿಕವಾಗಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಭೂಮಿ ಪೂಜೆ ಮಾಡೋದ್ರ ಮುಖೇನ ಮಾಡ್ತಾಯಿದ್ದೀವಿ. ಅಧಿಕೃತವಾಗಿ ಇದು ಇನ್ನೊಂದು ದಿವಸ ಆಗ್ತದೆ. ಆದರೆ ಕೆಲಸ ಮಾಡೋದಕ್ಕೆ ಮುಂಚೆ ನಮ್ಮ ನಂಬಿಕೆಯ ಸಂಪ್ರದಾಯ ಪ್ರಕಾರ ಅದು ಏನಾದರೂ ಮಾಡಿ ಅದು ಪೂಜೆ ಮಾಡಿ ಮಾಡಬೇಕು ಅಂತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಎಲ್ಲರೂ ಕೂಡ ಸೇರಿದ್ದೇವೆ. ಈಗ ನಮಗೆ ಸಿರಾಕ್ಕೆ ಹೊಸದಾಗಿ 3 ಟ್ಯಾಂಕ್ ಬಂದಿದೆ. ಒಂದು ಇನ್ಸ್ಪೆಕ್ಷನ್ ಬಂಗ್ಲೋ ಹತ್ರ, IB ಹತ್ರ ಒಂದು ಇದೆ, ಹಳೆ ಆಸ್ಪತ್ರೆ ಹತ್ರ ಒಂದಿದೆ, ಮತ್ತು ಇಲ್ಲಿ BD colony ಹತ್ರ ಒಂದಿದೆ. 3 ವಾಟರ್ ಟ್ಯಾಂಕ್ ಇದೆ. ಅದಕ್ಕೆ ಸುಮಾರು 7 MLD ನೀರು ಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಇದು ಅಡಿಷನಲ್ ಆಗಿ ಅದಕ್ಕೆ ಪರ್ಯಾಯವಾಗಿ ಮತ್ತು ಹೆಚ್ಚು ನೀರನ್ನ ಸಪ್ಲೈ ಮಾಡೋದಕ್ಕೆ ಒಂದು ಪಂಪ್ ಹೌಸನ್ನು ಕೂಡ ಮಾಡ್ತಾಯಿದ್ವಿ ಇವತ್ತು. ಇದು ಆದಷ್ಟು ಬೇಗ ಮುಗಿದು ಇದ್ರ ಮುಖೇನ ನೀರು ಅಲ್ಲಿಗೆ ಸಪ್ಲೈ ಆಗ್ತಕ್ಕಂಥ ಕೆಲಸ ಆಗ್ತದೆ. ಅಂದರೆ ನೀರಿಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಎಲ್ಲ ಟ್ಯಾಂಕ್ಗಳಿಗೂ ಕೂಡ ನೀರು ಸರಬರಾಜು ಆಗ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ನಮ್ಮ ಮುಖ್ಯವಾದ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾರು ಕೂಡ ಇನ್ನು ಪ್ರತಿಯೊಬ್ಬರ ಮನೆಗೂ ಕೂಡ ನೀರು ಕೊಡಬೇಕು ಅಂತಕ್ಕಂಥದ್ದು. ಸುಮಾರು 16,000ರಿಂದ 17 ಸಾವಿರ ಮನೆಗಳಿದೆ ಅಂತೇಳಿ ನಾವು ಲೆಕ್ಕ ಹಾಕಿದ್ದೀವಿ. ಈಗ ಅದಿನ್ನು ಮುಂದಿನ್ನೂ ಜಾಸ್ತಿ ಆಗ್ಬೋದು. ಆ ಮನೆಗಳು ಎಲ್ಲದಕ್ಕೂ ಕೂಡ ನೇರವಾಗಿಯೇ ನಲ್ಲಿಯನ್ನು ನೀರನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆ ಇದೆ ಇರತಕ್ಕಂಥದ್ದು ಒಂದು. ಇದು ವಿಶೇಷವಾದಂಥ ಯೋಜನೆ. ಈ ಯೋಜನೆ ಇವತ್ತು ಅದಕ್ಕೆ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ರೂಪಿಸಿ ಇವತ್ತು ಪ್ರಾರಂಭ ಮಾಡ್ತಾಯಿದ್ದೀವಿ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.